ಮನೆ ಒಳಗೆ ಏನೂ ಸ್ವೀಟ್ ಇರಲಿಲ್ಲ. ನಂಗಂತೂ ಸ್ವೀಟ್ ತಿನ್ಬೇಕಂಥೇಳಿ ಭಾಳ ಆಸೆ ಆಗಿಬಿಟ್ಟಿತ್ತು. ಏನು ಮಾಡೋದ ಅಂಥೇಳಿ ನೋಡಾಕತ್ತಿದ್ದೆ. ಗಜ್ರಿ ಹಲ್ವಾ ಮಾಡೋಣ ತಡಿ ಅಂಥೇಳಿ ನೆನಪಾತ. ಭಾಳ ಟೈಮ್ ಆತ ಗಜ್ರಿ ಹಲ್ವಾನ ಮಾಡಿರಲಿಲ್ಲ. ಹಂಗೆ ಅದಕ್ಕೆ ನಾನು ನನ್ನ ಮಗಳದ್ದು ಅಂಗನವಾಡಿದ ಹಾಲಿನ ಪೌಡರ್ ಕೊಟ್ಟಿದ್ರೆ ಅದನ್ನೂ ಒಂದು ಸ್ವಲ್ಪ ಸೇರಿಸ್ಬೇಕಾ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊಳಕತ್ತಿದ್ದೆ. ಹಾಲನ್ನು ಹಂಗೆ ಬಿಸಿ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಹಲ್ವಾಗೆ ಬೇಕು ಅಂಥೇಳಿ. ಸೊ ಅದಕ್ಕೆ ಏನೇನೆಲ್ಲ ಬೇಕು ಅಂಥೇಳಿ ಈಗ ನಾನಿಲ್ಲೇ ರೆಡಿ ಮಾಡ್ಕೊಂಡು ನಿಮಗೆ ತೋರ್ಸಾಕತ್ತೀನಿ ನೋಡಿರಿ. ಒಂದು ಎರಡು ದೊಡ್ಡ ದೊಡ್ಡ ಗಜ್ರಿ ತೊಗೊಂಡೇನಿ, ಅದನ್ನೆಲ್ಲ ಚಲೋ ತಂಗ ಪೀಲ್ ಮಾಡಿ ರೆಡಿ ಮಾಡಿ ಇಟ್ಕೊಳಕತ್ತೀನಿ ಇಲ್ಲಿ ನಾನು. ನಿಮ್ಗೆ 4ರಿಂದ 5 ಗಜ್ರಿ ಬೇಕಾದ್ರೆ ನೀವು ಅದನ್ನು ಮಾಡ್ಕೋರಿ, ಭಾಳ ಮಸ್ತ್ ಬರ್ತೈತೆ ಟೇಸ್ಟ್. ನಮಗಂತೂ ಇಲ್ಲೇ ಉಳಿದೇ ಇಲ್ಲ, ಸಾಲೇ ಇಲ್ಲ ಯಾರಿಗೂ, ಕಡಿಮೆ ಆಗಿಬಿಟ್ಟಿತ್ತು ಎರಡು ಗಜ್ರಿ ಇದು ಮಾಡಿರೋದ್ರಿಂದ. ಅದನ್ನು ನಾನು ಚಲೋ ತಂಗಿಲ್ಲೇ ತುರ್ಕೊಳತ್ತೀನಿ. ಅಂದ್ರೆ ಎವ್ರಿ ಟೈಮ್ ನಾನು ಮಾಡೋದು ಇದೇ ಥರ. ಈಗ ಸ್ವಲ್ಪ ಗ್ಯಾಪ್ ಜಾಸ್ತಿ ಆತ, ನೋಡೋಣ ತಡಿ, ಆಫ್ಟರ್ ಲಾಂಗ್ ಟೈಮ್ ಇದು ಮಾಡ್ಕೊಳತ್ತೇನು ಟೇಸ್ಟ್ ಹೆಂಗೆ ಬರ್ತೈತಿ ಅಂಥೇಳಿ ನಾನು ವಿಚಾರ ಮಾಡಿದ್ದೇ ಇಲ್ಲ ಇಷ್ಟು ಮಸ್ತ್ ಟೇಸ್ಟ್ ಬರ್ತೈತೆ ಅಂಥೇಳಿ. ಅಷ್ಟು ಸೂಪರಾಗಿದೆ ಟೇಸ್ಟ್ ಬಂದಿತ್ತೆ. ಎರಡು ಗಜ್ರಿನೂ ನೋಡ್ರಿ ತುರಿದು ಹಿಂಗೆ ಸ್ವಲ್ಪ ದಪ್ಪಾಗಿ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಏಲಕ್ಕಿ ಪೌಡರ, ಬಾದಾಮ, ಹಂಗೆ ಕೇಸರಿ ಹಾಕಿರೋ ಹಾಲು, ಸ್ವಲ್ಪ ಒಣ ದ್ರಾಕ್ಷಿ, ಸಕ್ಕರೆ ಮತ್ತು ತುಪ್ಪ, ಗಜ್ರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ನಾನೇನು ಮಾಡ್ಕೊಳತ್ತೀನಿ, ಒಂದು ಪ್ಯಾನ್ ಒಳಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೇನಿ, ಒಂದು ಚಮಚ ಆಗುವಷ್ಟು. ನಿಮಗೆ ಬೇಕಾದರೆ ಎಣ್ಣೆನೂ ಯೂಸ್ ಮಾಡ್ಕೋಬೋದು. ಸಪೋಸ್ ನಮ್ಮ ಹತ್ರ ತುಪ್ಪ ಇಲ್ಲರಿ ಅನ್ನೋರು ಟೇಸ್ಟ್ ಏನೂ ಮಿಸ್ ಆಗಂಗಿಲ್ಲ, ಭಾಳ ಚಲೋ ಬರ್ತೈತಿ. ಹಂಗೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಬಾದಾಮಿ ಮತ್ತು ಒಣ ದ್ರಾಕ್ಷಿ ಹಾಕ್ಕೊಂಡು ಒಂದು 2 ಸೆಕೆಂಡ್ ತನಕ ಚಲೋ ತಂಗೆ ತುಪ್ಪದೊಳಗೆ ಹುರ್ಕೊಂಡು ಅದನ್ನ ತೆಗ್ದಿಟ್ಕೋಬೇಕು ಒಂಚೂರು ಕೆಂಪಾದಮೇಲೆ. ಮತ್ತು ನಾವು ಇದೇ ತುಪ್ಪದಾಗನ ಒಂದು ಸ್ವಲ್ಪ ಗಜ್ರಿ ಹುರ್ಕೋಬೇಕಾಗ್ತದೆ. ಬೇಕಾದ್ರೆ ನೀವು ಎಕ್ಸ್ಟ್ರಾ ತುಪ್ಪ ಆ್ಯಡ್ ಮಾಡ್ಕೋರಿ. ಒಂದು ಚಮಚ ತುಪ್ಪ ಇದ್ರೆ ಸಾಕು. ತುಪ್ಪ ಜಾಸ್ತಿ ಹಾಕಿದ್ರಂತೂ ಟೇಸ್ಟ್ ಮಸ್ತ್ ಬರ್ತೈತಿ. ಎಣ್ಣೆ ಹಾಕಿದ್ರೂ ಟೇಸ್ಟ್ ಮಿಸ್ ಏನು ಆಗಂಗಿಲ್ಲ, ಮಸ್ತ್ ಬರ್ತೈತಿ. ಎಣ್ಣೆ ಹಾಕಿದ್ರೂ ಹಾಕ್ಕೋಬೋದು, ಹಾಗೇನಿಲ್ಲ. ನಾನು ನನ್ನ ಕಡೆ ತುಪ್ಪ ಇಲ್ಲಾರ್ದಾಗ ನಾ ಎಣ್ಣೆ ಒಳಗೆ ಮಾಡ್ಕೋಬೋದು. ಗಜ್ರಿ ಚಲೋ ತಂಗ ಫ್ರೈ ಆಗ್ಬೇಕು, ಒಂದು 5ರಿಂದ 8 ನಿಮಿಷ ಫ್ರೈ ಆಗ್ಬೇಕು ಚಲೋ ತಂಗ. ಅದು ನಿಮ್ಗೆ ನೋಡಿದ್ರನ ಗೊತ್ತಾಗ್ತೈತಿ. ಬೆಂದೈತಿ ಅಂದ ಕೂಡಲೇ ಒಂಚೂರು ಬೆಂದ್ರೆ ಸಾಕು. ಅದಕ್ಕೆ ನಾನು ಒಂದು ಅರ್ಧ ಲೋಟ ಸಕ್ಕರೆ ತೊಗೊಂಡಿದ್ದೆ ಅಷ್ಟೆ, ಅರ್ಧ ಲೋಟಕ್ಕಿಂತ ಕಡ್ಮೆನ ತೊಗೊಂಡಿದ್ದೆ, ಎರಡು ಗಜ್ರಿ ಎಲ್ಲ. ಹಾಗಾಗಿ ಅದನ್ನು ಇದ್ರ ಜೊತೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡೆ. ನೀರು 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 ಬಿಡಾಕತ್ತೈತಿ. ಅದ್ರ ಜೊತೆ ಚಲೋ ತನಕ ಮಿಂಗಲ್ ಆಗೋ ತನಕ ಮಿಕ್ಸ್ ಮಾಡ್ಕೋರಿ. ಕಾಲು ಲೋಟ ಸಕ್ಕರೆ ಇದ್ರೂ ಸಾಕಾಗ್ತೈತಿ, ಜಾಸ್ತಿ ಬೇಕಂತನೇ ಇಲ್ಲ. ಹಂಗೆ ನಾನು ಕೇಸರನ್ನ ಬಿಸಿ ಹಾಲ್ನಾಗ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಹಾಲನ್ನು ಇದ್ರೊಳಗೆ ಹಾಕ್ಕೊಳಕತ್ತೀನಿ. ಅದಾದಮೇಲೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಸ್ವಲ್ಪ ಸಣ್ಣದು ಚಮಚ ಒಳಗೆ 3 ಟೇಬಲ್ ಸ್ಪೂನ್ ಹಾಕುವಷ್ಟು ಹಾಲು ಪೌಡರ್ನ ಒಂಚೂರು ನೀರೊಳಗೆ ಕಲಸಿ ಅದನ್ನು ಇದ್ರ ಜೊತೆ ಆ್ಯಡ್ ಮಾಡ್ಕೊಳತ್ತೀನಿ. ಟೇಸ್ಟ್ ಮಾತ್ರ ಭಾಳ ಮಸ್ತ್ ಬರ್ತೈತಿ ಹಾಲು ಪೌಡ್ರ್ ಆ್ಯಡ್ ಮಾಡ್ಕೊಂಡ್ರೆ. ಸ್ವೀಟ್ನೆಸ್ಸು ಅಷ್ಟು ಬೇಕಂತೇನಿರಲ್ಲ. 1/4 ಲೋಟ ಅಂದ್ರೆ ಗಿರ್ದಾ ಲೋಟ ಸಕ್ಕರೆ ಇದ್ರೂ ಸಾಕಾಗ್ತೈತಿ, ಭಾಳ ಮಸ್ತ್ ಟೇಸ್ಟ್ ಬರ್ತೈತಿ ಇದು. ಹಂಗೆ ಅದನ್ನು ಚಲೋ ತಂಗ ಇಲ್ಲೇ ಬಾಯ್ಲ್ ಬರ್ಬೇಕು. ಬಾಯ್ಲ್ ಬರೋ ತನಕ ನೀವು ಹಂಗೆ ಸ್ಟರ್ ಮಾಡ್ಕೋತೀರಿ. ಎಷ್ಟು ಚಲೋ ತಂಗ ಬಾಯ್ಲ್ ಬಂದು ಎಷ್ಟು ಚಲೋ ತಂಗ ನೀವು ಸ್ಟರ್ ಮಾಡ್ಕೋತೀರಿ ಅಷ್ಟು ಟೇಸ್ಟ್ ಭಾಳ ಮಸ್ತ್ ಬರ್ತೈತಿ ಇದ್ರದ್ದು. ಹಂಗೆ ಸ್ಟರ್ ಮಾಡ್ಕೋತ ಮಾಡ್ಕೋತ ಕಂಪ್ಲೀಟ್ ಇಲ್ಲೇ ಬಾಯ್ಲ್ ಸ್ವಲ್ಪ ಕಡಿಮೆ ಆಗಾಕತ್ತೈತಿ, ಹೆಚ್ಚಾಗತೈತಿ. ಹಿಂಗೆ ಸ್ವಲ್ಪ ಕಡಿಮೆ ಹಾಕೋತ ಹಾಕೋತ ನೀವು ಅದನ್ನು ಹಾಲಿಂದ ಅಂಶ ಹಂಗೆ ಬಿಟ್ಕೋಬೋದು, ಅದನ್ನು ಟೇಸ್ಟ್ ಬರ್ತೈತಿ. ಇದು ಚಪಾತಿಗೆಲ್ಲ ಭಾಳ ಚಲೋ ಇರ್ತೈತಿ. ಮಕ್ಳಿಗೆ ಹಂಗೆ ತಿನ್ನಕ್ಕೆ ಕೊಟ್ರಕ್ಕಿಂತ ಚಪಾತಿ ಬೆಲ್ಲ ಅದೆಲ್ಲ ಕೊಡೋದಕ್ಕಿಂತ ಈ ಥರ ಕೊಟ್ಟರೆ ಮಸ್ತ್ ಇರ್ತೈತಿ. ಬೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ನಾನೇನು ಅದನ್ನು ಇಲ್ಲಿವರೆಗೂ ಟ್ರೈ ಮಾಡಿಲ್ಲ. ಲಾಸ್ಟಿಗೆ ಏಲಕ್ಕಿ ಪುಡಿ ಮತ್ತು ಡ್ರೈ ಫ್ರೂಟ್ಸ್ ನಾನೇನು ತುಪ್ಪದೊಳಗೆ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಇದ್ರ ಜೊತೆ ಸೇರಿಸ್ಕೊಂಡು ಮಸ್ತಾಗಿ ಒಂದು ಬಾಯ್ಲ್ ಕೊಟ್ಟು ಈ ಥರ ರೆಡಿ ಮಾಡಿ ಇಟ್ಕೊಂಡೇನಿ. ಮಸ್ತಾಗಿ ಸೂಪರ್ ಟೇಸ್ಟ್ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೊಂದು ವಿಡಿಯೋದಾಗ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.